ಘಟನೆ ಬುಧವಾರ ತಡರಾತ್ರಿ ಅಜ್ಜನಗುಡಿ ರಸ್ತೆಯ ಎಚ್ಎಂಎಸ್ ಬಡಾವಣೆಯ ಬೀರಲಿಂಗಪ್ಪ ಶಿಕ್ಷಕ ಇವರ ಮನೆ ಬಳಿ ನಡೆದಿದೆ. ಘಟನೆಯಲ್ಲಿ ನಾಯಿಗಳು ಹಸುವಿನ ಮೇಲೆ ದಾಳಿ ನಡೆಸಿ ಕಚ್ಚಿ ಗಾಯಗೊಳಿಸಿದ್ದು, ಹಸು ನಿತ್ರಾಣಗೊಂಡಿದ್ದು, ಸ್ಥಳೀಯ ರಮೇಶ್ ಇತರರು ಈ ಭಾಗದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ನಾಯಿಗಳ ನಿಯಂತ್ರಣಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ನಗರಸಭೆ ಅಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ. ಸ್ಥಳೀಯ ರಮೇಶ್ ಇತರರು ಹಸು ಮಾಲೀಕರನ್ನ ಹುಡುಕಾಟ ಮಾಡಿದ್ರೂ ಪತ್ತೆ ಹಚ್ಚಲು ಹೊಡೆದಾಟ ನಡೆಸಿದ್ರೂ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಗಾಯಗೊಂಡ ಹಸು ರಕ್ಷಣೆಗೆ ಮುಂದಾಗುವರೇ ಕಾದು ನೋಡಬೇಕಾಗಿದೆ.